Welcome back to my YouTube channel. ಎಲ್ಲರಿಗೂ kathakanaja ಸ್ಮಿತಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ನನ್ನ ನೀನು ಗೆಲ್ಲಲಾರೆ ಕಥೆಯ ಮೂವತ್ತೊಂಬತ್ತನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟ ಆಗ್ತಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಜೊತೆಗೆ ಲೈಕ್ ಶೇರ್ ಕೂಡ ಮಾಡಿ. ಕಣ್ಣನ್ನು ಮೊಟ್ಟೆಗಾತ್ರ ಮಾಡಿ ದಂಗು ಬಡಿದ ಹಾಗೆ ಅವಳನ್ನೇ ನೋಡುತ್ತಾ ನಿಂತಿದ್ದಳು. ಅರೆ, ಈ ಮಾತನ್ನ ಇವಳು ಹೇಳ್ತಿದ್ದಾಳ, ನನಗೆ ನಂಬೋಕೇನೆ ಆಗ್ತಾ ಇಲ್ಲ. ಇವಳು ಮೊದಲನೇ ಸಲ ನಮ್ಮ ಮನೆಗೆ ಬರಬೇಕಾದ್ರೆ ನನ್ನ ಜೊತೆ ನಡ್ಕೊಳ್ತಾ ಇದ್ದಿದ್ದ ರೀತಿನೇ ಬೇರೆ ಆಗಿತ್ತು. ಈಗ ನೋಡಿದ್ರೆ ಇಷ್ಟೊಂದು ಚೆನ್ನಾಗಿ ಮಾತಾಡ್ತಿದ್ದಾಳೆ. ಆದರೆ ಒಂದಂತೂ ಸತ್ಯ, ಇವಳು ಆಡಿದ ಮಾತಿನಲ್ಲಿ ಯಾವುದೇ ಕಪಟತನ ಆಗಲಿ ಮೋಸ ಆಗಲಿ ಕಾಣಿಸ್ತಿಲ್ಲ. ನಾನೇ ಇವಳನ್ನು ತುಂಬ ತಪ್ಪಾಗಿ ಅರ್ಥ ಮಾಡ್ಕೊಂಡೆ ಅನಿಸುತ್ತೆ. ಇವಳು ಒಳ್ಳೆ ಹುಡುಗಿನೇ, ಸುಮ್ಮನೆ ಇಲ್ಲ ಸಲ್ಲದ ವಿಚಾರನ ತಲೆ ಒಳಗೆ ಬಿಟ್ಕೊಂಡು ನೆಗೆಟಿವ್ ಆಗಿ ಥಿಂಕ್ ಮಾಡಿದೆ ಇವಳ ಬಗ್ಗೆ. ಅದು ತಪ್ಪು ಅಂತ ಈಗ ಅನ್ನಿಸ್ತಿದೆ. ಅವತ್ತಿದ್ದ ಶರ್ವರಿಗೂ ಇವತ್ತಿರೋ ಶರ್ವರಿಗೂ ಬಹಳ ವ್ಯತ್ಯಾಸ ಇದೆ. ನಿಜವಾಗ್ಲೂ ಇವಳು ಒಳ್ಳೆ ಮನಸ್ಸಿರೋ ಹುಡುಗಿ ಎಂದು ಮನಸ್ಸಿನಲ್ಲಿ ಹಲುಬಿಕೊಂಡವಳ ಮುಖದ ಮೇಲೆ ಕೈಯಾಡಿಸಿದ ಶರ್ವರಿ, ಹಲೋ ವರ್ಷ, ಯಾಕೆ ಶಾಕ್ ಆಯ್ತಾ ನನ್ನ ಮಾತು ಕೇಳಿ? ನಿಂಗೆ ಶಾಕ್ ಆಗಿದ್ರೂ ಅದರಲ್ಲಿ ಆಶ್ಚರ್ಯ ಪಡುವಂಥದ್ದೇನಿಲ್ಲ ಬಿಡು. ಯಾಕಂದರೆ ನಿನ್ನ ಮುಂದೆ ನಾನು ಹಾಗೆ ಬಿಹೇವ್ ಮಾಡ್ತಿದ್ದೆ ಮುಂಚೆ. ಆದರೆ ಈಗ ಹೇಳಿದ ಮಾತು ಮಾತ್ರ ಸತ್ಯ ವರ್ಷ. ಇದ್ಯಾವುದನ್ನು ನಾನು ನಿನ್ನನ್ನು ಮೆಚ್ಚಿಸೋದಕ್ಕೋಸ್ಕರ ಅಥವಾ ನನ್ನ ಬಗ್ಗೆ ಒಳ್ಳೆಯ ಒಪಿನಿಯನ್ ಬರಲಿ ನಿನ್ನ ಮನಸ್ಸಲ್ಲಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇಲ್ಲ. ಇದೆಲ್ಲ ನನ್ನ ಮನಸ್ಸಿನ ಮಾತು. ಇಷ್ಟು ದಿನ ವರುಣ್ ನನ್ನ ಫ್ರೆಂಡ್ ಆಗಿದ್ದ, ಇನ್ಮುಂದೆ ನೀನು ಕೂಡ ನನ್ನ ಫ್ರೆಂಡ್ ಎಂದು ಹೇಳಿ ಅವಳ ಮುಂದೆ ಸ್ನೇಹಹಸ್ತ ಚಾಚಿದಳು. ಈಗ ವರ್ಷ ಕೂಡ ಮುಗುಳ್ನಗುತ್ತಾ ಅವಳ ಕೈಗೆ ತನ್ನ ಕೈ ಸೇರಿಸಿ ಅವಳನ್ನು ಗಾಢವಾಗಿ ಅಪ್ಪಿಕೊಂಡಳು. ಇಬ್ಬರು ಕೂಡ ಒಬ್ಬರನ್ನೊಬ್ಬರು ಆತ್ಮೀಯತೆಯಿಂದ ಅಪ್ಪಿಕೊಂಡರು. ಸರಿ ವರ್ಷ, ನಾನಿನ್ನು ಹೊರಡ್ತೀನಿ, ಲೇಟ್ ಆಯ್ತು ಅನ್ಸುತ್ತೆ ಫ್ಲೈಟ್ಗೆ, ಇನ್ನೊಮ್ಮೆ ಸಿಗೋಣ, ಬಾಯ್, ಆಲ್ the best. ಆದಷ್ಟು ಬೇಗ ನಿನ್ನ ಮನಸ್ಸಿನಲ್ಲಿ ಇರೋ ಪ್ರೀತಿನ ವರುಣ್ ಹತ್ರ ಹೇಳು, ಇಲ್ದಿದ್ರೆ ನನ್ನ ಹಾಗೆ ಇರೋ ಯಾರಾದರೂ ಅವನನ್ನು ಎತ್ತಾಕೊಂಡು ಹೋಗ್ಬಿಡ್ತಾರೆ ಅಷ್ಟೇ. ಯಾವುದಕ್ಕೂ ನಿಮ್ಮ ಹುಡುಗ ಜೋಪಾನಮ್ಮ ಎಂದು ಹೇಳಿ ನಕ್ಕು ಅಲ್ಲಿಂದ ಕಾರ್ನ ಕಡೆ ಹೊರಟು ಬಂದಳು ಶರ್ವರಿ. ಅವಳ ಹಿಂದೆಯೇ ತಾನು ಕೂಡ ಹೋದಳು ವರ್ಷ. ಕಾರ್ ಹತ್ತಿ ಕುಳಿತ ಶರ್ವರಿಯ ಬಳಿಗೆ ಬಂದು, Sharvari, I am very sorry, ನನ್ನಿಂದ ಏನಾದರೂ ನಿನಗೆ ಬೇಜಾರಾಗಿದ್ದರೆ ಕ್ಷಮಿಸ್ಬಿಡು. ನಾನು ನಿನ್ನನ್ನು ಏನೋ ಅಂತ ಅಂದ್ಕೊಂಡಿದ್ದೆ, ತುಂಬ ತಪ್ಪಾಗಿ ತಿಳ್ಕೊಂಡಿದ್ದೆ, ಅದಕ್ಕೆ ನಿನ್ನ ಹತ್ರ ನಾನು ಸರಿಯಾಗಿ ಮಾತಾಡ್ತಿರ್ಲಿಲ್ಲ. ಆದರೆ ಈಗ ನನಗೆ ಅದು ತಪ್ಪನ್ನಿಸ್ತಿದೆ, ಸೊ I am sorry. ನೀನು ಹೇಳಿದ ಹಾಗೇನೆ ಇವತ್ತಿಂದ ನೀನು ನಾನು ಫ್ರೆಂಡ್ಸ್. ನಡೆದಿದ್ದನ್ನೆಲ್ಲ ಮನಸ್ಸಿಂದ ತೆಗೆದು ಬಿಡು. ಈಗ ನಿನ್ನ ಮೇಲೆ ನನಗೆ ಯಾವುದೇ ತರಹದ ಕೆಟ್ಟ ಅಭಿಪ್ರಾಯ ಇಲ್ಲ, ನೀನು ತುಂಬ ಒಳ್ಳೆ ಹುಡುಗಿ. ಆದಷ್ಟು ಬೇಗ ನಿನಗೂ ಕೂಡ ವರುಣ್ ಅಂತ ಹುಡುಗ ಸಿಗಲಿ. ಆದರೆ ಈಗಲೇ ಅವಸರ ಮಾಡಿ ಮದುವೆ ಮಾಡ್ಕೋಬೇಡ. ಎಜುಕೇಷನ್ ಎಲ್ಲ ಮುಗಿಸಿ ಒಂದೊಳ್ಳೆ ಕೆಲಸದಲ್ಲಿ ಸೇರಿಕೊಂಡು ಆಮೇಲೆ ಮದುವೆ ಆಗು.
ಒಂದಂತೂ ಸತ್ಯ, ನಿಂಗೂ ಚಿನ್ನದಂಥ ಹುಡುಗ ಸಿಕ್ಕೇ ಸಿಗ್ತಾನೆ. ಸರಿ, ನಿಂಗೆ ಲೇಟ್ ಆಯ್ತು ಅನ್ಸುತ್ತೆ, ಬಾಯ್, ಹುಷಾರು, ಟೇಕ್ ಕೇರ್ ಎಂದಳು ವರ್ಷ. ಅವಳ ಮಾತಿಗೆ ಯಾವ ಮರುತ್ತರವನ್ನು ಕೊಡದೆ ಒಂದು ಸಣ್ಣ ಕಿರುನಗೆ ಬೀರಿದಳು ಶರ್ವರಿ. ಅಲ್ಲಿಂದ ಅವರ ಕಾರ್ ಮಾಯವಾದ ಮೇಲೆ ವರ್ಷ ವರುಣ್ ಇಬ್ಬರು ಕೂಡ ಕಾಲೇಜ್ಗೆ ಬಂದರು. ತಂಗಿಯನ್ನು ನೋಡುವ ಸಲುವಾಗಿ ವರ್ಷಳನ್ನು ಕರೆದುಕೊಂಡು ಬೇಗನೆ ಹೊರಟು ಬಂದಿದ್ದನು ವರುಣ್. ವರ್ಷ ಬೇಗ ಬಾ, ಸಾರಿಕನ ಕ್ಲಾಸ್ಗೆ ಹೋಗಬೇಕು, ನನಗೆ ಅವಳನ್ನು ನೋಡಬೇಕು, ಮಾತಾಡಬೇಕು. ಆದರೆ ನೀನು ನೋಡಿದರೆ ಇಷ್ಟೊಂದು ಸ್ಲೋ ಆಗಿ ಬರ್ತಾ ಇದೀಯಾ, ಸ್ವಲ್ಪ ಫಾಸ್ಟಾಗಿ ಬರಬಾರ್ದಾ? ಇನ್ನು ಅಲ್ಲಿಗೆ ಬಂದಮೇಲೆ ನಿನ್ನ ಫ್ರೆಂಡ್ಸ್ ಹತ್ರ ಮಾತಾಡಿಕೊಂಡು ಹರಟೆ ಹೊಡಿತಾ ಕೂರಬೇಡ, ಅವ್ರ ಹತ್ರ ಎಲ್ಲ ಆಮೇಲೆ ಮಾತಾಡ್ಬೋದು, ಮೊದಲು ಸಾರಿಕನ ನೋಡಬೇಕು ಎಂದನು ವರುಣ್. ಅವನ ಮಾತು ಕೇಳಿ ನಗಬೇಕೋ ಅಳಬೇಕೋ ಅಥವಾ ತಂಗಿಯ ಮೇಲೆ ಹುಚ್ಚು ಪ್ರೀತಿ ಅಂದುಕೊಳ್ಳಬೇಕೋ ತಿಳಿಯಲಿಲ್ಲ ಅವಳಿಗೆ. ಇರು ವರುಣ್, ಯಾಕಿಷ್ಟೊಂದು ಅರ್ಜೆಂಟ್ ಮಾಡ್ತಾ ಇದ್ದೀಯಾ? ನನಗೂ ಅರ್ಥ ಆಗುತ್ತೆ ನಿನ್ನ ತಂಗಿ ಮೇಲೆ ನಿಂಗಿರೋ ಪ್ರೀತಿ. ನಿನ್ನ ಹಾಗೆ ನನಗೆ ಕೂಡ ಸಾರಿಕನ ನೋಡಬೇಕು, ಅವಳ ಹತ್ರ ಮಾತಾಡಬೇಕಂತಿದೆ. ಆದರೆ ಈಗ ನಾವು ಹೋದರೆ ಅವಳನ್ನು ನೋಡೋದಕ್ಕೆ ಆಗಲ್ಲ ಎಂದಳು ವರ್ಷ. ಹೌದಾ, ಅದ್ಯಾಕಾಗಲ್ಲ ಅಂತ ಹೇಳ್ತಿದ್ದೀಯಾ ಕೇಳಿದನು. ಯಾಕಂದರೆ ಕಾಲೇಜ್ ಓಪನ್ ಆಗೋದು ಒಂಬತ್ತುವರೆಗೆ, ಈಗ ಟೈಮ್ ನೋಡು ಎಂಟೂವರೆ. ಇಷ್ಟೊತ್ತಿಗೆ ತಾರಕ್ ಸಾರಿಕಾ ಇಬ್ಬರು ಕೂಡ ಮನೆಯಲ್ಲೇ ಇರ್ತಾರೆ. ನೀನೊಬ್ಬ ಅರ್ಜೆಂಟ್ ಮಾಡಿಕೊಂಡು ನನ್ನನ್ನು ಎಳ್ಕೊಂಡು ಬಂದೆ. ನಾನು ಆಗಲೇ ಹೇಳಿದೆ ಇಷ್ಟು ಬೇಗ ಹೋಗೋದು ಬೇಡ, ಅವರು ಬರುವಾಗ ಲೇಟ್ ಆಗುತ್ತೆ ಅಂತ. ಆದರೆ ನೀನೆಲ್ಲಿ ನನ್ನ ಮಾತು ಕೇಳ್ತೀಯ ಹೇಳು? ನನ್ನ ಮಾತು ಕೇಳೋದಕ್ಕಿಂತ ನಾನು ಮಾತಾಡೋದಕ್ಕೇ ನೀನು ಅವಕಾಶ ಕೊಡೋಲ್ಲ. ಈಗ ನೋಡು, ಇಷ್ಟು ಬೇಗ ಬಂದು ಏನಾದರೂ ನಯ ಪೈಸೆ ಎಷ್ಟಾದರೂ ಯೂಸ್ ಆಯಿತಾ ನಮಗೆ? ಕಾಲೇಜ್ ಕ್ಯಾಂಪಸ್ ನೋಡಿದರೆ ಒಂದು ನರಪಿಳ್ಳೆ ಕೂಡ ಕಾಣಿಸ್ತಿಲ್ಲ. ಈಗೇನು ಮಾಡ್ತೀಯಾ? ವಾಚ್ಮ್ಯಾನ್ ಥರ ಕಾಲೇಜ್ ಗೇಟ್ ಕಾಯ್ತೀಯಾ? ಅದಕ್ಕೆ ಹೇಳೋದು ಅವಸರವೇ ಅಪಘಾತಕ್ಕೆ ಕಾರಣ, ನಿಧಾನವೇ ಪ್ರಧಾನ ಅಂತ. ನಾವಿಷ್ಟು ಬೇಗ ಬರೋ ಯಾವ ಅವಶ್ಯಕತೆ ಕೂಡ ಇರಲಿಲ್ಲ ಎಂದಳು ಬಿರುಸಿನಿಂದ ವರ್ಷ. ಓ ಹೌದಲ್ವಾ, ಹೇ ಸಾರಿ ವರ್ಷ, ಅದು ಸಾರಿಕನ ನೋಡೋ ಎಕ್ಸೈಟ್ಮೆಂಟ್ನಲ್ಲಿ ನಾನು ಕಾಲೇಜ್ಗೆ ಓಪನ್ ಆಗೋ ಟೈಮನ್ನೇ ಮರ್ತುಬಿಟ್ಟೆ. ಅದೇ ಅರ್ಜೆಂಟಲ್ಲಿ ನಿನ್ನನ್ನು ಎಳ್ಕೊಂಡು ಬಂದೆ. ಆದರೂ ಪರವಾಗಿಲ್ಲ, ಇನ್ನೇನು ಅರ್ಧ ಗಂಟೆಯಲ್ಲೇ ತಾರಕ್ ಸಾರಿಕಾ ಬರ್ತಾರೆ, ಅಲ್ಲಿ ತನಕ ನಾವು ಪಾರ್ಕ್ನಲ್ಲಿ ಕೂತಿರೋಣ ಬಾ ಎಂದು ಹೇಳಿ ಅವಳನ್ನು ಪಾರ್ಕ್ಗೆ ಕರೆದುಕೊಂಡು ಬಂದನು ವರುಣ್. ಈ ಕಡೆ ಸಾರಿಕಳ ಮುಖ ಅತ್ತು ಅತ್ತು ಊದಿಕೊಂಡಿತ್ತು. ರಾತ್ರಿ ಪೂರ್ತಿ ನಿದ್ದೆ ಇಲ್ಲದೆ ಒಂದೇ ಸಮನೆ ಅತ್ತ ಕಾರಣದಿಂದಲೋ ಏನೋ ಕಣ್ಣು ಕೆಂಪು ಬಣ್ಣಕ್ಕೆ ತಿರುಗಿತ್ತು. ಆದರೂ ಹೇಗೋ ಎದ್ದು ಗಂಡನ ಮನೆಯಲ್ಲಿ ತನ್ನ ದಿನಚರಿಯನ್ನು ಶುರು ಮಾಡಿದ್ದಳು. ಎದ್ದವಳೇ ಸ್ನಾನ ಮಾಡಿ ಮನೆಯಂಗಳ ಗುಡಿಸಿ ದೇವರಿಗೆ ದೀಪ ಹಚ್ಚಿ ಅಡುಗೆ ಕೋಣೆಗೆ ಹೋಗಿ ಅಡುಗೆ ಶುರು ಹಚ್ಚಿಕೊಂಡಳು. ತಾರಕ್ ನಿಧಾನವಾಗಿ ಎದ್ದವನು ಸುತ್ತಲೂ ಒಮ್ಮೆ ಕಣ್ಣು ಹಾಯಿಸಿದನು. ಸಾರಿಕಾ ಅಲ್ಲಿ ಎಲ್ಲೂ ಕಾಣಿಸದೆ ಹೋದಾಗ ತಕ್ಷಣ ಎದ್ದು ರೂಮಿನಿಂದ ಹೊರಗೆ ಬಂದನು. ಮನೆ ಇಷ್ಟೊಂದು ಸ್ವಚ್ಛವಾಗಿರುವುದನ್ನು ಕಂಡು ಅಡುಗೆ ಕೋಣೆಯತ್ತ ಕಣ್ಣು ಹಾಯಿಸಿದಾಗ ಅಡುಗೆ ಮಾಡುತ್ತಿದ್ದ ಸಾರಿಕಾ ಕಂಡಳು. ಅವಳನ್ನು ನೋಡಿಯೂ ನೋಡದಂತೆ ಅಸಡ್ಡೆಯಿಂದ ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡಿ ಕಾಲೇಜ್ಗೆ ರೆಡಿಯಾಗಿ ಡೈನಿಂಗ್ ಟೇಬಲ್ನ ಬಳಿ ಬಂದು, ತಿಂಡಿ ರೆಡಿ ಆಗಿದ್ರೆ ಬೇಗ ಬಂದು ಬಡಿಸು, ಅದನ್ನು ನಿಂಗೆ ಹೇಳಬೇಕಾ? ಲೇಟ್ ಆಗ್ತಿದೆ ಗೊತ್ತಾಗ್ತಿಲ್ವಾ, ಬೇಗ ಬಂದು ಸಾಯೇ ಗೂಬೆ ಎಂದು ಹೇಳಿ ಬೆಳಿಗ್ಗೆ ಬೆಳಿಗ್ಗೆಯೇ ಅವಳಿಗೆ ಬೈಯಲು ಶುರು ಹಚ್ಚಿಕೊಂಡಿದ್ದನು. ಅವನ ಕೂಗಾಟಕ್ಕೆ ತಕ್ಷಣ ಓಡಿ ಬಂದ ಸಾರಿಕಾ ಅವನಿಗೆ ಪ್ಲೇಟ್ನಲ್ಲಿ ಬಿಸಿ ಬಿಸಿ ದೋಸೆ ಚಟ್ನಿಯನ್ನು ಹಾಕಿ ಕಾಫಿ ಕಪ್ನನ್ನು ಅವನ ಮುಂದೆ ಇಟ್ಟು ಅವನ ಪಕ್ಕವೇ ನಿಂತುಕೊಂಡಳೇ ಹೊರತು ತುಟಿಕ್ ಪಿಟಿಕ್ ಅನ್ನಲಿಲ್ಲ. ಅವಳನ್ನೇ ದುರುಗುಟ್ಟಿ ನೋಡಿಕೊಂಡೇ ತಿಂಡಿ ತಿಂದು ಮುಗಿಸಿದ ತಾರಕ್, ಪರವಾಗಿಲ್ಲ, ಅಡಿಗೆ ತುಂಬ ಚೆನ್ನಾಗಿಯೇ ಮಾಡಿದೀಯ. ನಿನ್ನನ್ನು ಕಟ್ಕೊಂಡು ಹೊರಗಡೆ ಹೋಗಿ ತಿನ್ನೋ ಕರ್ಮ ತಪ್ಪಿತು. ಸರಿ, ನಾನಿನ್ನು ಬರ್ತೀನಿ. ಸಂಜೆ ಮನೆಗೆ ಬರುವಾಗ ಲೇಟ್ ಆಗುತ್ತೆ. ನಿನ್ನೆ ರಾತ್ರಿ ನಾನು ಹೇಳಿದ್ದೆಲ್ಲ ನೆನಪಿದೆ ತಾನೆ? ನೆನಪಿಲ್ಲದೆ ಇದ್ರೆ ಹೇಳು, ನಾನು ಇನ್ನೊಮ್ಮೆ ನೆನಪು ಮಾಡಿಸ್ತೀನಿ. ಅಪ್ಪಿತಪ್ಪಿ ಏನಾದರೂ ನನ್ನ ಮಾತು ಮೀರಿ ಕಾಲೇಜ್ ಕಡೆ ಮುಖ ಮಾಡಿದರೆ ಹುಷಾರ್, ಮನೇಲೇ ಬಿದ್ದಿರು. ಇನ್ನು ಮನೆಯಲ್ಲೇ ಮೂರೊತ್ತು ತಿನ್ಕೊಂಡು ಹಾಗೆ ಮಲಗಿ ಬಿಡಬೇಡ. ರೂಮಲ್ಲಿ ಬೇಕಾದಷ್ಟು ನನ್ನ ಬಟ್ಟೆ ಇದೆ, ಅದನ್ನೆಲ್ಲ ವಾಶ್ ಮಾಡಿಡು. ಹಾಗೆ ರಾತ್ರಿಗೆ ರುಚಿ ರುಚಿಯಾಗಿ ಅಡುಗೆ ಮಾಡಿಡು ಎಂದವನೇ ತನ್ನ ಬೈಕ್ ಏರಿ ಕಾಲೇಜ್ಗೆ ಬಂದನು ತಾರಕ್. ಅವನು ದೂರದಿಂದಲೇ ಬರುವುದನ್ನು ಕಂಡ ವರುಣ್ ವರ್ಷ ಇಬ್ಬರು ಅವನ ಬಳಿಗೆ ಬಂದರು. ಆದರೆ ತಾರಕ್ ಒಬ್ಬನೇ ಇರುವುದನ್ನು ಗಮನಿಸಿದ ವರುಣ್ನ ಮುಖ ಬಾಡಿ ಹೋಯಿತು. ಹಾಯ್ ತಾರಕ್ ಎಂದು ನಗುಮುಖದಿಂದಲೇ ನುಡಿದ ವರ್ಷಳನ್ನು ನೋಡಿ ತಾರಕ್ನ ಮನಸ್ಸು ಹೂವಾಯಿತು. ಹಾಯ್, ಏನು ಗಂಡ ಹೆಂಡತಿ ಇಬ್ರು ನನ್ನನ್ನೇ ಕಾಯ್ತಿರೋ ಹಾಗಿದೆ, ಏನು ಸಮಾಚಾರ ಕೇಳಿದನು. ಹೌದು ತಾರಕ್, ನಿಮ್ಮನ್ನೇ ಕಾಯ್ತಾ ಇದ್ವಿ. ಸಾರಿಕಾ ನಿಮ್ಮನೆಗೆ ಬಂದ ಮೇಲೆ ನಮ್ಮ ವರುಣ್ ಯಾಕೋ ತುಂಬ ಅಪ್ಸೆಟ್ ಆಗಿದ್ದಾನೆ. ಆದರೆ ಸಾರಿಕಾನು ನಮ್ಮ ಕಾಲೇಜ್ಗೇನೆ ಬರೋದು, ನಾಳೆ ಅವಳನ್ನು ನೀನು ಕಾಲೇಜ್ನಲ್ಲೇ ನೋಡ್ಬೋದಂತ ಹೇಳಿ ಹೇಗೋ ಸಮಾಧಾನ ಪಡಿಸಿದೆ. ಅದಕ್ಕೆ ಇವತ್ತು ಅವಳನ್ನು ನೋಡಬೇಕು, ಮಾತಾಡಿಸ್ಬೇಕಂತ ಹೇಳಿ ನನ್ನನ್ನು ಬೇಗನೆ ಕರ್ಕೊಂಡು ಬಂದ. ಆದರೆ ನಾವು ಬಂದು ನೋಡಿದರೆ ಇಲ್ಲಿ ಕಾಲೇಜ್ ಗೇಟ್ ಓಪನ್ನೇ ಆಗಿರಲಿಲ್ಲ. ಹಾಗಾಗಿ ನೀವು ಬರೋ ತನಕ ವೇಟ್ ಮಾಡ್ತಾ ಕೂತಿದ್ವಿ ಎಂದಳು ವರ್ಷ. ಆದರೆ ವರುಣ್ ಮಾತ್ರ ಅವಳ ಯಾವುದೇ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದೆ, ತಾರಕ್, ಇದೇನಿದು ನೀವೊಬ್ಬರೇ ಕಾಲೇಜ್ಗೆ ಬಂದಿದ್ದೀರಾ, ಎಲ್ಲಿ ಸಾರಿಕಾ, ಅವಳಿವತ್ತು ಬರೋದಿಲ್ವಾ, ಯಾಕೆ ಬಿಟ್ಟು ಬಂದ್ರಿ ಎಂದು ಕೇಳಿದನು. ಈಗ ಸಾರಿಕಾಳ ಗೈರು ಹಾಜರಿ ವರ್ಷಳ ಗಮನಕ್ಕೂ ಬಂದಿತ್ತು. ಅರೆ ಹೌದಲ್ವಾ, ನಾನು ನಿಮ್ಮ ಹತ್ರ ಮಾತಾಡೋ ಭರದಲ್ಲಿ ಸಾರಿಕಾ ಇಲ್ಲದೆ ಇರೋದನ್ನು ಗಮನಿಸಲೇ ಇಲ್ಲ. ಎಲ್ಲಿ ನಮ್ಮ ಹುಡುಗಿ ಎಂದು ಕೇಳಿದಳು. ಈಗ ನಿಜವಾಗಿಯೂ ಪೀಕಲಾಟಕ್ಕೆ ಸಿಲುಕಿದ್ದು ಮಾತ್ರ ತಾರಕ್. ಆ ಗೂಬೆನ ಕಾಲೇಜ್ಗೆ ಬರಬೇಡ ಅಂತೇನೋ ಹೇಳಿಬಿಟ್ಟೆ, ಆದರೆ ಅವಳು ಬರದೇ ಇದ್ದರೆ ಇವ್ರುಗಳು ಕೇಳೋ ಪ್ರಶ್ನೆಗೆ ಏನು ಹೇಳಬೇಕು ಅನ್ನೋದನ್ನೇ ನಾನು ಪ್ಲ್ಯಾನ್ ಮಾಡೋದೇ ಮರ್ತುಬಿಟ್ಟೆ. ಛೇ, ನನ್ನ ಬುದ್ಧಿಗಿಷ್ಟು. ಮೊದಲೇ ಎಲ್ಲ ನೀಟಾಗಿ ಪ್ಲ್ಯಾನ್ ಮಾಡಿದ್ದ ನನಗೆ ಈ ಥರ ಪ್ರಶ್ನೆ ಮುಂದೆ ಬರುತ್ತೆ ಅನ್ನೋದೇ ಗೊತ್ತಿರಲಿಲ್ಲ. ಈಗೇನಾದರೂ ಒಂದು ಸುಳ್ಳು ಹೇಳಿ ಇವರನ್ನು ಇಲ್ಲಿಂದ ಸಾಕು ಹಾಕಬೇಕು, ಇಲ್ದಿದ್ರೆ ನಾನು ಹೆಣೆದ ಬಲೆಯಲ್ಲಿ ನಾನೇ ಬಿದ್ದು ಬಿಡ್ತೀನಿ. ಈ ವರುಣ್ನ ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕು ಎಂದು ಮನಸ್ಸಿನಲ್ಲೇ ಹೇಳಿಕೊಂಡವನು, ಅದು ಸಾರಿಕನಿಗೆ ಸ್ವಲ್ಪ ಮೈಗೆ ಹುಷಾರಿಲ್ಲ, ಹಾಗಂತ ಹೇಳಿ ನೀವು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಅವಳಿಗೆ ಸ್ವಲ್ಪ ತಲೆನೋವು ಅಷ್ಟೇ. ಅದಕ್ಕೆ ನಾನೇ ಅವಳನ್ನು ಕಾಲೇಜ್ಗೆ ಬರೋದು ಬೇಡ ಅಂತ ಮನೆಯಲ್ಲೇ ಬಿಟ್ಟು ಬಂದೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಮನೆಯಲ್ಲೇ ಇದ್ದು, ಆಗ ತಲೆನೋವು ಕಡಿಮೆ ಆಗಬಹುದು. ನಿನ್ನೆ ಬೇರೆ ಮದುವೆಯಲ್ಲಿ ಆ ಶಾಸ್ತ್ರ ಈ ಶಾಸ್ತ್ರ ಅಂತ ಹೇಳಿ ಆ ಕಡೆ ಈ ಕಡೆ ಓಡಾಡಿ ಅವಳಿಗೆ ಸುಸ್ತಾಗಿದೆ ಅನಿಸುತ್ತೆ, ಅದಕ್ಕೆ ತಲೆನೋವು ಬಂದು ಬಿಟ್ಟಿದೆ.
ಅವಳು ಹಠ ಮಾಡಿದ್ಲು ನಾನು ಬರ್ತೀನಿ ಅಂತ, ಆದರೆ ನಾನೇ ಬೇಡ ಅಂತ ಹೇಳಿ ಗದರಿಸಿ ಮನೆಯಲ್ಲಿ ಕೂರಿಸಿಬಿಟ್ಟು ಬಂದೆ ಎಂದು ಸತ್ಯದ ಮೇಲೆ ಹೊಡೆಯುವಂತೆ ಹೇಳಿದನು. ಮುಂದುವರಿಯುವುದು. ದಯವಿಟ್ಟು ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಆದಷ್ಟು ತಿಳಿಸಿ. ಜೊತೆಗೆ ನಿಮ್ಮ ಕೈಯಿಂದ ಸಾಧ್ಯ ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಜೊತೆಗೆ ಈ ಕಥೆಯ ಲಿಂಕನ್ನು ಶೇರ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ, ಹಾಗೆ ಕಥೆಯನ್ನು ಕೇಳೋದಕ್ಕೂ ಹೇಳಿ. Thank you.